Ravindra Kalakshetra ದ ಹಿಂಭಾಗದಲ್ಲಿ ಬಹಳ ಪ್ರಸಿದ್ಧವಾಗಿರುವ ಸಂಸ ಬಯಲು ರಂಗಮಂದಿರ ಇದೆ. ಈ ನಮ್ಮ ಕನ್ನಡ ನಾಟಕದ ಶೇಕ್ಸ್ಪಿಯರ್ ಅಂತಾನೆ ಹೆಸರು ಮಾಡಿದ್ದ ಮೈಸೂರಿನ ಸಾಮಿ ವೆಂಕಟಾದ್ರಿ ಅಯ್ಯರ್, ಸಂಸ ಅನ್ನೋದು ಇವರ ಕಾವ್ಯನಾಮ. ಬದುಕಿದ್ದು ಬರೀ 41 ವರ್ಷ. ಬಹುತೇಕ ಹಳೆಗನ್ನಡ ಮತ್ತೆ ಆ ಕಾಲದ ಮೈಸೂರಿನ ಮಹಾರಾಜರ ಮನೆತನ, ಅಲ್ಲಿಯ ಜನಜೀವನದ ಬಗ್ಗೆನೆ ಇವರು 6 ಪ್ರಚಂಡ ನಾಟಕಗಳನ್ನ ಬರೆದಿದ್ರು. ಇದರಲ್ಲಿ ಒಂದಿಷ್ಟು ಅಂತಂದ್ರೆ ವಿಗಡ ವಿಕ್ರಮರಾಯ, ಬೆಟ್ಟದ ಅರಸು, ಬಿರುದಂತೆಂಬರ ಗಂಡ, ಸುಗುಣ ಗಂಭೀರ. ಇದು ಒಂದ್ ಕಡೆ ಆದ್ರೆ, ಇದೇ ಸಂಸ ಬಯಲು ರಂಗಮಂದಿರದಲ್ಲಿ 90s ಅಲ್ಲಿ ರಾಕ್ ಪರ್ಫಾರ್ಮೆನ್ಸಸ್ಗಳು ನಡೀತಾ ಇದ್ವು ಗೊತ್ತಾ? ಫ್ರೀಡಮ್ ಜಾಮ್ ಅನ್ನೋ ಒಂದು ಮ್ಯೂಸಿಕ್ ಫೆಸ್ಟಿವಲ್ ಇದು. ಆಗಿನ ಬೆಂಗಳೂರಿನ ಸಾಕಷ್ಟು ಜಾಸ್ ರಾಕ್ ಬ್ಯಾಂಡ್ಗಳು ಇಲ್ಲಿ ರಾತ್ರಿ ಪರ್ಫಾರ್ಮೆನ್ಸ್ ಕೊಡ್ತಾ ಇದ್ವು. ನೋಡಿ, ಒಂದ್ ಕಡೆ ಸಂಸ ನಮ್ಮ ನಾಡು ನುಡಿಯ ಅಪ್ಪಟ ಪ್ರತೀಕ ಆದ್ರೆ, ಇನ್ನೊಂದ್ ಕಡೆ ಅವರ ಹೆಸರಿನ ಬಯಲು ರಂಗಮಂದಿರದಲ್ಲಿ ಈ ರೀತಿ ರಾಕ್ ಪರ್ಫಾರ್ಮೆನ್ಸಸ್ ಆಗ್ತಾ ಇದ್ದಿದ್ದು ಎಷ್ಟು ವಿಶೇಷ ಅಲ್ವಾ? ಪೂರ್ತಿ ಎಪಿಸೋಡ್ ನೋಡೋದಕ್ಕೆ radio Azim Premji University YouTube ಚಾನೆಲ್ನ ನೋಡಿ, ಆಮೇಲೆ ಸಬ್ಸ್ಕ್ರೈಬು ಮಾಡಿ.